Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 ಮಾರ್ಚ್ 15ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಈ ಕೆಳಗಿನ ಯಾವ ದೇಶದ ಮೂಲಕ ಭಾರತ ಸೆಮಿ ಕಂಡಕ್ಟರನ್ನು ಆಮದು ಮಾಡಿಕೊಳ್ಳುತ್ತಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಚೀನಾ ಮತ್ತು ಸಿಂಗಪೂರ್, ಸಿಂಗಪೂರ್ ಮತ್ತು ವಿಯೆಟ್ನಾಂ, ವಿಯೆಟ್ನಾಂ ಮತ್ತು ಥೈಲ್ಯಾಂಡ್, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಮುಖ್ಯವಾಗಿ ಭಾರತ ಚೀನಾ, ಸಿಂಗಪೂರ್, ವಿಯೆಟ್ನಾಂ ಹಾಗೂ ಥೈಲ್ಯಾಂಡ್ನಿಂದ ಈ ಸೆಮಿ ಕಂಡಕ್ಟರನ್ನು ಇಂಪೋರ್ಟ್ ಮಾಡಿಕೊಳ್ಳುತ್ತೆ. ರೀಸೆಂಟಾಗಿ ನರೇಂದ್ರ ಮೋದಿಯವರು 3 ಸೆಮಿ ಕಂಡಕ್ಟರ್ ಯೋಜನೆಗೆ ಶಂಕುಸ್ಥಾಪನೆಯನ್ನ ಮಾಡ್ತಾರೆ. ಒಂದು ವರ್ಚುವಲ್ ವೇದಿಕೆಯ ಮೂಲಕ ಈ 3 ಸೆಮಿ ಕಂಡಕ್ಟರ್ ಯೋಜನೆಗೆ ಫೌಂಡೇಶನ್ ಸ್ಟೋನ್ ಅನ್ನ ಹಾಕ್ತಾರೆ. ಅದರಲ್ಲಿ ಮುಖ್ಯವಾಗಿ 2 ಯೋಜನೆಗಳು ಗುಜರಾತ್ನಲ್ಲಿ ಬರುತ್ತೆ, ಒಂದು ಸೆಮಿ ಕಂಡಕ್ಟರ್ ಯೋಜನೆ ಅಸ್ಸಾಂನಲ್ಲಿ ಬರುತ್ತೆ. ಈ ಗುಜರಾತ್ನಲ್ಲಿ ಮುಖ್ಯವಾಗಿ ಧೋಲೇರಾ ಘಟಕ ಅಂತ ಒಂದು ಸೆಮಿ ಕಂಡಕ್ಟರ್ ಯೋಜನೆ ಬರುತ್ತೆ. ಇದು ಟಾಟಾ ಸಮೂಹದ ಒಂದು ಯೋಜನೆ ಆಗುತ್ತೆ. ಈ ಟಾಟಾ ಕಂಪನಿ ಏನಿದೆ ಈ ಧೋಲೇರಾ ಘಟಕವನ್ನ ನಿರ್ಮಾಣ ಮಾಡುತ್ತೆ. ಎಷ್ಟು ವೆಚ್ಚದಲ್ಲಿ ನಿರ್ಮಾಣ ಮಾಡುತ್ತೆ ಅಂತಂದ್ರೆ 91,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದನ್ನ ನಿರ್ಮಾಣ ಮಾಡುತ್ತೆ. ಅದೇ ರೀತಿ ಗುಜರಾತ್ನಲ್ಲಿ ಎರಡನೇ ಘಟಕ ಬರುತ್ತೆ, ಅದು ಸಾನಂದ್ ಘಟಕ ಅಂತ ಬರುತ್ತೆ. ಅದನ್ನ ಮುರುಗಪ್ಪ ಅವರ ಸಮೂಹ ಏನಿದೆ ಇದನ್ನ 7,600 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಇನ್ನು ಮೂರನೇ ಸೆಮಿ ಕಂಡಕ್ಟರ್ ಘಟಕ ಬರೋದು ಅಸ್ಸಾಂನಲ್ಲಿ. ಅಸ್ಸಾಂನ ಮೋರಿಗಾಂವ್ ಘಟಕ ಅಂತ ಬರುತ್ತೆ. ಇದನ್ನ 27,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ. ಸೊ ಹಾಗಾಗಿ ಮುಖ್ಯವಾಗಿ ತಾವು ನೆನಪಿನಲ್ಲಿ ಇಟ್ಕೋಬೇಕಾಗಿರೋದೇನು ಅಂತಂದ್ರೆ ಯಾವ ರಾಜ್ಯದಲ್ಲಿ ಈ ಘಟಕಗಳು ಬರ್ತಾ ಇದೆ. ಎರಡು ಘಟಕಗಳು, ಎರಡು ಸೆಮಿ ಕಂಡಕ್ಟರ್ ಘಟಕಗಳು ಗುಜರಾತ್ನಲ್ಲಿ ಬರುತ್ತೆ, ಒಂದು ಸೆಮಿ ಕಂಡಕ್ಟರ್ ಘಟಕ ಅಸ್ಸಾಂನಲ್ಲಿ ಬರುತ್ತೆ. ಹಾಗೆ ಅಸ್ಸಾಂ ಇನ್ನೊಂದು ಕಾರಣಕ್ಕಾಗಿ ರೀಸೆಂಟ್ ಆಗಿ ಸುದ್ದಿಯಲ್ಲಿದೆ. ಅದು ಏನು ಅಂತಂದ್ರೆ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ. ಈ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನಕ್ಕೆ ನರೇಂದ್ರ ಮೋದಿಯವರು ರೀಸೆಂಟ್ ಆಗಿ ಭೇಟಿಯನ್ನ ಕೊಡ್ತಾರೆ. ಸೊ ಇದು ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣ ಕೂಡ ಹೌದು. ಅದೇ ರೀತಿ ಭಾರತೀಯ ಘೇಂಡಾಮೃಗಗಳು ಈ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡುಬರುತ್ತೆ.
ಇನ್ನು ಪ್ರಮುಖವಾಗಿ ನೋಡೋದಾದ್ರೆ ಚೀನಾ, ಸಿಂಗಪೂರ್, ವಿಯೆಟ್ನಾಂ, ಥೈಲ್ಯಾಂಡ್ನಿಂದ ಸೆಮಿ ಕಂಡಕ್ಟರ್ಗಳನ್ನು ಆಮದು ಮಾಡಿಕೊಳ್ತಾ ಇದೆ ಪ್ರೆಸೆಂಟ್ ಭಾರತ. ಯಾವಾಗ ಈ ಸೆಮಿ ಕಂಡಕ್ಟರ್ ಘಟಕಗಳು ಒಂದು ಪ್ರೊಡಕ್ಷನ್ ಅನ್ನ ಸ್ಟಾರ್ಟ್ ಮಾಡುತ್ತೆ, ಆವಾಗ ಭಾರತ ಕೂಡ ಒಂದು ಇಂಪೋರ್ಟ್ ಅನ್ನ ಕಡಿಮೆ ಮಾಡ್ಕೋಬಹುದು. ತಾನೇ ಸ್ವತಃ ಪ್ರೊಡಕ್ಷನ್ ಮಾಡೋದ್ರಿಂದ ಇಂಪೋರ್ಟ್ ಲೆವೆಲ್ ಏನಿದೆ ಅದು ಕಮ್ಮಿ ಆಗುತ್ತೆ. ಸೊ ಇದು ಸುಮಾರು ಟೋಟಲ್ ಆಗಿ 1.25 ಲಕ್ಷ ಕೋಟಿ ವೆಚ್ಚದ ಮೂರು ಘಟಕಗಳಾಗುತ್ತೆ. ಟೋಟಲ್ ಆಗಿ 1.25 ಲಕ್ಷ ಕೋಟಿ ವೆಚ್ಚದ ಈ ಮೂರು ಸೆಮಿ ಕಂಡಕ್ಟರ್ ಘಟಕಗಳನ್ನ ಸ್ಥಾಪನೆ ಮಾಡಲಾಗ್ತಾ ಇದೆ. ಇನ್ನು ಸೆಮಿ ಕಂಡಕ್ಟರ್ ಅನ್ನ ಮುಖ್ಯವಾಗಿ ಯಾವ ಯಾವ ಫೀಲ್ಡ್ ನಲ್ಲಿ ಬಳಸ್ತಾರೆ, ಯಾವ ಒಂದು ಯೂಸಸ್ಗಳು ಏನೇನಿದೆ ಅದು ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಮುಖ್ಯವಾಗಿ ಏರೋಸ್ಪೇಸ್ನಲ್ಲಿ ಸೆಮಿ ಕಂಡಕ್ಟರ್ ಅನ್ನ ಬಳಸ್ತಾರೆ, ವೈದ್ಯಕೀಯ ಕ್ಷೇತ್ರದಲ್ಲಿ ಬಳಸ್ತಾರೆ, ರಕ್ಷಣಾ ಕ್ಷೇತ್ರ ಡಿಫೆನ್ಸ್ನಲ್ಲಿ ಕೂಡ ಬಳಸ್ತಾರೆ, ಹಾಗೆ ಆಟೋಮೊಬೈಲ್ ಇಂಡಸ್ಟ್ರಿಯಲ್ಲಿ ಬಳಸ್ತಾರೆ, ಹಾಗೆ ಸಂವಹನ ಕ್ಷೇತ್ರ ಕಮ್ಯುನಿಕೇಶನ್ ಸೆಕ್ಟರ್ ಅಲ್ಲಿ ಕೂಡ ಈ ಒಂದು ಸೆಮಿ ಕಂಡಕ್ಟರ್ ಅನ್ನ ಬಳಸ್ತಾರೆ. ಹಾಗಾಗಿ ಸೆಮಿ ಕಂಡಕ್ಟರ್ ಏನಿದೆ ಇದು ಮಲ್ಟಿಪಲ್ ಯೂಸಸ್ ಇದೆ, ಮಲ್ಟಿಪಲ್ ಬೆನಿಫಿಟ್ಸ್ಗಳು ಇರುತ್ತೆ. ಮುಂದಿನ ಪ್ರಶ್ನೆ, ಕೇಂದ್ರ ಸರ್ಕಾರದ ಸೂರಜ್ ಪೋರ್ಟಲ್ ಯಾರಿಗೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು SC ಅವರಿಗೆ, ST ಅವರಿಗೆ, ಸಫಾಯಿ ಕರ್ಮಚಾರಿಯವರಿಗೆ, ಮೇಲಿನ ಎಲ್ಲರೂ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ರೀಸೆಂಟ್ ಆಗಿ ನರೇಂದ್ರ ಮೋದಿ ಅವರು ಸೂರಜ್ ಪೋರ್ಟಲ್ ಅನ್ನುವಂತಹ ಒಂದು ಪೋರ್ಟಲ್ ಅನ್ನ ಲಾಂಚ್ ಮಾಡ್ತಾರೆ. ಈ ಒಂದು ಪೋರ್ಟಲ್ ಏನಿದೆ ಇದು SC ಜನಾಂಗ, ST ಜನಾಂಗ ಮತ್ತು ಸಫಾಯಿ ಕರ್ಮಚಾರಿಯವರಿಗೆ ಸಂಬಂಧಪಡುತ್ತೆ. ಇದರ ಉದ್ದೇಶ ಏನು ಅಂತಂದ್ರೆ ಈ ಮೂರೂ ವರ್ಗಕ್ಕೆ ಆರ್ಥಿಕ ಸಹಾಯವನ್ನ ಮಾಡೋದು ಮತ್ತು ಅವರ ಉದ್ಯೋಗಕ್ಕೆ ನೆರವಾಗೋದು ಇದರ ಉದ್ದೇಶ ಆಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾರು ಲಾಂಚ್ ಮಾಡಿದ್ರು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಸೂರಜ್ ಪೋರ್ಟಲ್ ಅನ್ನ ನರೇಂದ್ರ ಮೋದಿ ಅವರು ಲಾಂಚ್ ಮಾಡ್ತಾರೆ. ಹಾಗೆ ರೀಸೆಂಟ್ ಆಗಿ ಪಂಚಮಿತ್ರ ಪೋರ್ಟಲ್ ಅಂತ ಕೂಡ ಒಂದು ಪೋರ್ಟಲ್ ಸುದ್ದಿಯಲ್ಲಿ ಇತ್ತು. ಈ ಪಂಚಮಿತ್ರ ಪೋರ್ಟಲ್ ಅನ್ನೋದು ಕರ್ನಾಟಕ ಸರ್ಕಾರದ ಒಂದು ಪೋರ್ಟಲ್ ಆಗುತ್ತೆ. ಏನು ಇದರ ಉದ್ದೇಶ ಅಂತಂದ್ರೆ ಒಂದು ಗ್ರಾಮೀಣಗಳನ್ನ ಅಥವಾ ಗ್ರಾಮ ಪಂಚಾಯಿತಿಗಳೇನು ಬರುತ್ತೆ, ನಮ್ಮ ಗ್ರಾಮಗಳೇನು ಬರುತ್ತೆ, ಅದನ್ನ ಡಿಜಿಟಲೈಸೇಷನ್ ಮಾಡೋದು ಇದರ ಉದ್ದೇಶ ಆಗುತ್ತೆ. ಈ ಪಂಚಮಿತ್ರ ಪೋರ್ಟಲ್ ಮತ್ತು ಪಂಚಮಿತ್ರ ಚಾಟ್ ಬೋರ್ಡ್ಗಳ ಮೂಲಕ ಸುಮಾರು 89 ಸೇವೆಗಳನ್ನ ಒಂದು ಯಾರಿಗೆ ಮೊಬೈಲ್ಗಳ ಮುಖಾಂತರ ಅಥವಾ ಈ ಚಾಟ್ ಬೋರ್ಡ್ಗಳ ಮುಖಾಂತರ, ಈ ಪೋರ್ಟಲ್ಗಳ ಮುಖಾಂತರ ಒದಗಿಸೋದು ಉದ್ದೇಶ ಆಗುತ್ತೆ. ಕರ್ನಾಟಕ ಸರ್ಕಾರದ ಒಂದು ಯೋಜನೆ ಆಗುತ್ತೆ ಪಂಚಮಿತ್ರ ಪೋರ್ಟಲ್. ಎಷ್ಟು ಸೇವೆಗಳನ್ನ ಕೊಡ್ತಾರೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. 89 ಸೇವೆಗಳನ್ನ ಕೊಡ್ತಾರೆ. ಸೊ ಇದನ್ನ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದರ ಉದ್ದೇಶ ಇಷ್ಟೇ, ಡಿಜಿಟಲೀಕರಣ, ಗ್ರಾಮ ಭಾಗಗಳನ್ನ ಅಥವಾ ನಮ್ಮ ಗ್ರಾಮಗಳನ್ನ, ಕರ್ನಾಟಕ ಸರ್ಕಾರದ ಒಂದು ಗ್ರಾಮಗಳು ಏನೇನು ಬರುತ್ತೆ ಕರ್ನಾಟಕದಲ್ಲಿ ಅವುಗಳನ್ನ ಡಿಜಿಟಲೀಕರಣ ಮಾಡೋದು, ಡಿಜಿಟಲೈಸೇಷನ್ ಮಾಡೋದು ಇದರ ಉದ್ದೇಶ ಆಗುತ್ತೆ. 89 ಸೇವೆ, ಅದು ಕೂಡ ತಾವು ನೆನಪಿನಲ್ಲಿ ಇಟ್ಕೋಬೇಕು. ಮುಂದಿನ ಪ್ರಶ್ನೆ, ಗ್ಯಾಲ್ವನ್ ಕಣಿವೆಯಲ್ಲಿ ಸಂಘರ್ಷ ಉಂಟಾಗಿದ್ದು ಮುಖ್ಯವಾಗಿ ಯಾವ ಎರಡು ದೇಶಗಳಿಗೆ ಈ ಗ್ಯಾಲ್ವನ್ ಕಣಿವೆ ಸಂಬಂಧಪಡುತ್ತೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ ಮತ್ತು ಚೀನಾ, ಭಾರತ ಮತ್ತು ಪಾಕಿಸ್ತಾನ್, ಭಾರತ ಮತ್ತು ಶ್ರೀಲಂಕಾ, ಭಾರತ ಮತ್ತು ಬಾಂಗ್ಲಾದೇಶ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಈ ಗ್ಯಾಲ್ವನ್ ಕಣಿವೆ ಅನ್ನೋದು ಭಾರತ ಮತ್ತು ಚೀನಾಗೆ ಸಂಬಂಧಪಡುತ್ತೆ. ಸೊ ನೀವು ನಕ್ಷೆಯನ್ನ ನೋಡಿದಾಗ ಗ್ಯಾಲ್ವನ್ ಕಣಿವೆ ಎಲ್ಲಿ ಬರುತ್ತೆ ಅಂದ್ರೆ ಭಾರತ ಈ ಒಂದು ಭಾಗದಲ್ಲಿದೆ. ಭಾರತ ಟೋಟಲ್ ಆಗಿ ಈ ಒಂದು ಭಾಗದಲ್ಲಿ ಬರುತ್ತೆ. ಸೊ ಇಲ್ಲಿ ನಮಗೆ ಗ್ಯಾಲ್ವನ್ ಕಣಿವೆ ಬರುತ್ತೆ, ಗ್ಯಾಲ್ವನ್ ವ್ಯಾಲಿ ಅಂತ ನಾವು ಕರಿತೀವಿ. ಸೊ ಈ ಗ್ಯಾಲ್ವನ್ ವ್ಯಾಲಿ ಅಥವಾ ಗ್ಯಾಲ್ವನ್ ಕಣಿವೆ ಏನಿದೆ ಇದು ನಮ್ಮ ಚೀನಾ ಮತ್ತು ಭಾರತದ ನಡುವೆ ಒಂದು ಸಂಘರ್ಷಕ್ಕೆ ಕಾರಣ ಆಗುತ್ತೆ. ಯಾಕಂದ್ರೆ ಇದು ಗಡಿ ಭಾಗದಲ್ಲಿ ಇರೋದ್ರಿಂದ. ಈ ಗ್ಯಾಲ್ವನ್ ಕಣಿವೆಯಲ್ಲಿ 2020 ಜೂನ್ನಲ್ಲಿ ಕಳೆದ 4 ದಶಕಗಳಲ್ಲೇ ಅತ್ಯಂತ ತೀವ್ರವಾದಂತಹ ಸಂಘರ್ಷ ಆಗುತ್ತೆ. ಸೊ ಆವಾಗಿನಿಂದ ಭಾರತ ಮತ್ತು ಚೀನಾದ ನಡುವಿನ ಸ್ಥಿತಿ ಏನಾಗಿದೆ, ಮತ್ತಷ್ಟು ಬಿಗುವಾಗಿರುತ್ತೆ. ಸೊ ಇವಾಗ ದ್ವಿಪಕ್ಷೀಯ ಒಪ್ಪಂದ ಕೇವಲ ಗಡಿ ಸಮಸ್ಯೆಗೆ ಸಂಬಂಧಿಸಿದಲ್ಲ ಅಂತ ಹೇಳಿ ಕೂಡ ಚೀನಾ ಹೇಳ್ತಾ ಇದೆ. ಆದರೆ ಮುಖ್ಯವಾಗಿ ಏನು ಅಂತಂದ್ರೆ ಎರಡೂ ದೇಶಗಳ ನಡುವೆ ಒಂದು ಶಾಂತಿ ನೆಲೆಸಬೇಕು ಅಂತಂದ್ರೆ ಪರಸ್ಪರ ಅರ್ಥವನ್ನ ಮಾಡ್ಕೋಬೇಕು, ಪರಸ್ಪರ ಸಂಘರ್ಷವನ್ನ ನಿಲ್ಲಿಸಬೇಕು ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಅಲ್ಲಿ. ಇನ್ನು ಭಾರತ ಮತ್ತು ಚೀನಾದ ನಡುವಿನ ಒಂದು ಮ್ಯಾಕ್ ಮೋಹನ್ ಲೈನ್ ಬರುತ್ತೆ. ಇದು ಭಾರತ ಮತ್ತು ಚೀನಾದ ನಡುವಿನ ಗಡಿ ರೇಖೆ ಆಗುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ ಮುಂಚೆ, ಒಂದು ಯಾವ್ಯಾವ PC PSI ಎಕ್ಸಾಮ್ಸ್ಗಳಲ್ಲಿ ಕೇಳ್ತಾರೆ. ಮ್ಯಾಕ್ ಮೋಹನ್ ಲೈನ್ ಅಥವಾ ರೇಖೆ ಏನಿದೆ ಯಾವ ಎರಡು ದೇಶಗಳ ನಡುವೆ ಸಂಬಂಧ ಇದೆ ಅಥವಾ ಕಂಡು ಬರುತ್ತೆ ಅಂತ ಕೇಳ್ತಾರೆ. ಭಾರತ ಮತ್ತು ಚೀನಾದ ನಡುವೆ ಈ ಮ್ಯಾಕ್ ಮೋಹನ್ ಲೈನ್ ಬರುತ್ತೆ. ಅದೇ ರೀತಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ರ್ಯಾಡ್ ಕ್ಲಿಫ್ ಲೈನ್ ಬರುತ್ತೆ. ಎರಡೂ ಇಂಪಾರ್ಟೆಂಟ್ ಆಗುತ್ತೆ. ರ್ಯಾಡ್ ಕ್ಲಿಫ್ ಲೈನು ಭಾರತ ಮತ್ತು ಪಾಕಿಸ್ತಾನ ನಡುವೆ ಬರುತ್ತೆ. ಭಾರತ ಮತ್ತು ಚೀನಾದ ನಡುವೆ ಮ್ಯಾಕ್ ಮೋಹನ್ ರೇಖೆ ಬರುತ್ತೆ. ಭಾರತ ಮತ್ತು ಚೀನಾ ನಡುವಿನ ಅಂತಾರಾಷ್ಟ್ರೀಯ ಗಡಿ ರೇಖೆ ಎಷ್ಟಿದೆ ಅಂತಂದ್ರೆ 4056 ಕಿಲೋಮೀಟರ್ಗಳಷ್ಟು ಈ ಒಂದು ಗಡಿ ರೇಖೆ ಇದೆ. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಕ್ಕೆ ಇತ್ತೀಚೆಗೆ ಈ ಕೆಳಗಿನ ಯಾವ ಪ್ರಶಸ್ತಿಯನ್ನ ಕೊಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ದಕ್ಷಿಣ ಆಫ್ರಿಕಾ ನಾಯಕತ್ವ ಪ್ರಶಸ್ತಿ, ಪಂಜಾಬ್ ನಾಯಕತ್ವ ಪ್ರಶಸ್ತಿ, ಸ್ಟಾರ್ ಆಫ್ ಎಕ್ಸಲೆನ್ಸ್ ಪ್ರಶಸ್ತಿ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ರೀಸೆಂಟ್ ಆಗಿ ಈ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಏನಿದೆ ಇದಕ್ಕೆ ಉತ್ತಮ ಆಡಳಿತ ನಿರ್ವಹಣೆ, ಹಣಕಾಸು, ತಾಂತ್ರಿಕತೆ ಅಳವಡಿಕೆ ಮತ್ತು ಆಂತರಿಕ ಬೆಳವಣಿಗೆಗಾಗಿ 5 ರಾಷ್ಟ್ರೀಯ ಪ್ರಶಸ್ತಿಗಳು ಮತ್ತು 1 ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂದಿರುತ್ತೆ. ಅದರಲ್ಲಿ ಮುಖ್ಯವಾಗಿ ಈ ಬಸ್ಗಳ ಬ್ರ್ಯಾಂಡ್ ನಿರ್ವಹಣೆಗಾಗಿ, ಏನು ನಮ್ಮ ಬಸ್ಗಳೇನು ಬರುತ್ತೆ ಅದರ ಒಂದು ಬ್ರ್ಯಾಂಡ್ ನಿರ್ವಹಣೆಗಾಗಿ ದಕ್ಷಿಣ ಆಫ್ರಿಕಾ ನಾಯಕತ್ವ ಪ್ರಶಸ್ತಿ ಬಂದಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ದಕ್ಷಿಣ ಆಫ್ರಿಕಾ ನಾಯಕತ್ವ ಪ್ರಶಸ್ತಿ ಕರ್ನಾಟಕ ಸಾರಿಗೆ ನಿಗಮಕ್ಕೆ ಬಸ್ಗಳ ಬ್ರ್ಯಾಂಡ್ ನಿರ್ವಹಣೆಗಾಗಿ ಬಂದಿರುತ್ತೆ. ಇನ್ನು ಮಾನವ ಸಂಪನ್ಮೂಲ ಉಪಕ್ರಮಕ್ಕಾಗಿ ಪಂಜಾಬ್ ನಾಯಕತ್ವ ಪ್ರಶಸ್ತಿ ಬಂದಿರುತ್ತೆ.
ಹಾಗೆ ಅತ್ಯುತ್ತಮ ಗ್ರಾಹಕ ಸೇವಾ ಉಪಕ್ರಮಕ್ಕಾಗಿ ಉದ್ಯಮಿಯ ಸ್ಟಾರ್ ಆಫ್ ಎಕ್ಸಲೆನ್ಸ್ ಪ್ರಶಸ್ತಿ ಬಂದಿರುತ್ತೆ. ಮಾನವ ಸಂಪನ್ಮೂಲ ಅಭಿವೃದ್ಧಿಯಲ್ಲಿ ಸತತವಾಗಿ ವಿನೂತನ ಉಪಕ್ರಮಗಳಿಗಾಗಿ ರಾಷ್ಟ್ರೀಯ ಅತ್ಯುತ್ತಮ ಉದ್ಯೋಗ ಬ್ರ್ಯಾಂಡ್ ಪ್ರಶಸ್ತಿ ಬಂದಿರುತ್ತೆ. ಇನ್ನು ಮಾನವ ಸಂಪನ್ಮೂಲ ಉಪಕ್ರಮ ಸಾಧನೆಗಾಗಿ ಗವರ್ನೆನ್ಸ್ನ 10ನೇ ಸಾರ್ವಜನಿಕ ಉದ್ಯಮಿಗಳ ಪ್ರಶಸ್ತಿ ಬಂದಿರುತ್ತೆ. ಅತ್ಯುತ್ತಮ ವಿನೂತನ ವಾಹನ ಸಮೂಹ ನಿರ್ವಹಣೆಗೆ ಈಶಾನ್ಯ ಭಾರತ ನಾಯಕತ್ವ ಪ್ರಶಸ್ತಿ ಕೂಡ ಬಂದಿರುತ್ತೆ. ಸೊ ಎಲ್ಲಾ ಪ್ರಶಸ್ತಿಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮುಂದಿನ ಪ್ರಶ್ನೆ, ಟಿಕ್ ಟಾಕ್ ಅನ್ನ ನಿಷೇಧಿಸಲು ಇತ್ತೀಚೆಗೆ ಯಾವ ದೇಶ ಮುಂದಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಚೀನಾ, ಅಮೆರಿಕ, ಬಾಂಗ್ಲಾದೇಶ್, UAE. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟ್ ಆಗಿ ಅಮೆರಿಕ ಟಿಕ್ ಟಾಕ್ ಅನ್ನ ನಿಷೇಧ ಮಾಡೋಕೆ ಒಂದು ಆ ಸಂಸತ್ತಿನಲ್ಲಿ ಅಂಗೀಕಾರವನ್ನ ಪಡ್ಕೋತಾ ಇದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾವ ದೇಶ ರೀಸೆಂಟ್ ಆಗಿ ಟಿಕ್ ಟಾಕ್ ಅನ್ನ ನಿಷೇಧ ಮಾಡ್ತು ಅಂತ ಕೇಳ್ತಾರೆ. ಭಾರತ ಕೂಡ 2020ರಲ್ಲಿ ಟಿಕ್ ಟಾಕ್ ಅನ್ನ ನಿಷೇಧ ಮಾಡಿದೆ. ಇದೊಂದು ಚೀನಾ ಮೂಲದ ತಂತ್ರಾಂಶ ಆಗುತ್ತೆ. ಅಮೆರಿಕ ಇವಾಗ ಅದನ್ನ ನಿಷೇಧವನ್ನ ಮಾಡ್ತಾ ಇದೆ. ಹಾಗೆ ಜಗತ್ತಿನಲ್ಲಿ ಕೆಲವೊಂದು ಪ್ರಮುಖ ದೇಶಗಳು ಆಲ್ರೆಡಿ ಟಿಕ್ ಟಾಕ್ ಅನ್ನ ನಿಷೇಧ ಮಾಡಿದೆ. ಮುಖ್ಯವಾಗಿ European Union, Australia, Belgium, Canada, France, New Zealand, UK, Afghanistan. So ಈ ಸಾಲಿಗೆ ಇವಾಗ ಅಮೆರಿಕ ಸೇರ್ತಾ ಇದೆ. ಮುಂದಿನ ಪ್ರಶ್ನೆ, ICC test bowling ರ್ಯಾಂಕಿಂಗ್ನಲ್ಲಿ ಪ್ರಸ್ತುತ ಯಾರು ಮೊದಲ ಸ್ಥಾನದಲ್ಲಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು Jasprit Bumrah, R Ashwin, Mohammed Shami, Pat Cummins. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಆರ್ ಅಶ್ವಿನ್ ಅವರು ICC ಬಿಡುಗಡೆ ಮಾಡಿರುವಂತಹ ಟೆಸ್ಟ್ ಬೌಲಿಂಗ್ ರ್ಯಾಂಕಿಂಗ್ನಲ್ಲಿ, ಟೆಸ್ಟ್ ಕ್ರಿಕೆಟ್ನ ಬೌಲಿಂಗ್ ರ್ಯಾಂಕಿಂಗ್ನಲ್ಲಿ ಪ್ರಥಮ ಸ್ಥಾನದಲ್ಲಿದ್ದಾರೆ. ಎರಡನೇ ಸ್ಥಾನದಲ್ಲಿ ಆಸ್ಟ್ರೇಲಿಯಾದ ಜೋಶ್ ಹೇಜಲ್ವುಡ್ ಅವರು ಬರ್ತಾರೆ. ಹಾಗೆ ಮೂರನೇ ಸ್ಥಾನದಲ್ಲಿ ಬೂಮ್ರಾ ಬರ್ತಾರೆ. ಹಾಗೆ ರೀಸೆಂಟ್ ಆಗಿ ಟೆಸ್ಟ್ ಕ್ರಿಕೆಟ್ ಕೂಡ ಸುದ್ದಿಯಲ್ಲಿದೆ. Bharat test ranking, one day ranking ಮತ್ತು T20 ರ್ಯಾಂಕಿಂಗ್ನಲ್ಲಿ ಪ್ರಸ್ತುತ ಅಗ್ರಸ್ಥಾನದಲ್ಲಿದೆ. ಇದು ನಿಮ್ಮ ಎಕ್ಸಾಮ್ ಟೈಮ್ನಲ್ಲಿ ಸ್ವಲ್ಪ ವೇರಿಯೇಷನ್ ಆಗ್ತಾ ಇರುತ್ತೆ, ಸ್ವಲ್ಪ ನೆನಪಿನಲ್ಲಿ ಇಟ್ಕೋಬೇಕು. ಹಾಗೆ ರೀಸೆಂಟಾಗಿ ಆರ್ ಅಶ್ವಿನ್ ತಮ್ಮ 100ನೇ ಟೆಸ್ಟ್ ಪಂದ್ಯವನ್ನ ಆಡ್ತಾ ಇದ್ದಾರೆ. 100ನೇ ಟೆಸ್ಟ್ ಪಂದ್ಯವನ್ನ ಆಡಿದ್ದಾರೆ ಕೂಡ. ಅದೇ ರೀತಿ ಅತಿ ಹೆಚ್ಚು ಟೆಸ್ಟ್ ವಿಕೆಟ್ಗಳನ್ನು ಪಡೆದಂತಹ ಆಟಗಾರ ಯಾರು ಅಂದರೆ ಮುತ್ತಯ್ಯ ಮುರಳೀಧರನವರು. ಮುತ್ತಯ್ಯ ಮುರಳೀಧರನವರು 800 ಟೆಸ್ಟ್ ವಿಕೆಟ್ಗಳನ್ನು ಪಡ್ಕೊಂಡಿದ್ದಾರೆ. ಹಾಗೆ ರೀಸೆಂಟಾಗಿ ಇಂಗ್ಲೆಂಡ್ನ ವೇಗಿ ಯಾರು ಜೇಮ್ಸ್ ಆಂಡರ್ಸನ್ ಅವರು 700 ವಿಕೆಟ್ಗಳನ್ನು ಟೆಸ್ಟ್ ಕ್ರಿಕೆಟ್ನಲ್ಲಿ ಪಡೆದುಕೊಂಡಂತಹ ಸಾಧನೆಯನ್ನ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಕರ್ನಲ್ CK Naidu trophy ಯಾವ ಕ್ರೀಡೆಗೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಬ್ಯಾಡ್ಮಿಂಟನ್, ಕಬಡ್ಡಿ, ಫುಟ್ಬಾಲ್, ಕ್ರಿಕೆಟ್.
ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಸೊ ಕರ್ನಲ್ CK Naidu trophy ಏನಿದೆ, ಇದು ಕ್ರಿಕೆಟ್ಗೆ ಸಂಬಂಧಪಡುತ್ತೆ. ರೀಸೆಂಟ್ ಆಗಿ ಕರ್ನಾಟಕ ತಂಡ ಈ ಕರ್ನಲ್ CK Naidu ಟ್ರೋಫಿಯನ್ನ ಗೆಲ್ಲುತ್ತೆ. ಸೊ ಯಾರ ವಿರುದ್ಧ ಗೆಲ್ಲುತ್ತೆ ಅಂದ್ರೆ ಉತ್ತರ ಪ್ರದೇಶದ ವಿರುದ್ಧ ಈ ಒಂದು ಟ್ರೋಫಿಯನ್ನ ಗೆಲ್ಲುತ್ತೆ. ಎಕ್ಸಾಮ್ನಲ್ಲಿ ಕೇಳ್ತಾರೆ, ಕರ್ನಲ್ CK Naidu trophy ಯಾವ ಕ್ರೀಡೆಗೆ ಸಂಬಂಧಿಸಿದೆ ಅಂತ ಕೂಡ ಕೇಳ್ತಾರೆ, ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನೂ join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಆ ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲಿ ಜಾಯಿನ್ ಬಟನ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ಜಾಯಿನ್ ಬಟನ್ನಲ್ಲಿ ನೀವೇನಾದರೂ ಜಾಯಿನ್ ಆದ್ರಿ ಅಂತಂದರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಕ್ಲಾಸ್ ಅವೈಲೇಬಲ್ ಇರುತ್ತೆ. Every month single class available ಇರುತ್ತೆ, ಆ್ಯಡ್ ಫ್ರೀ ಕ್ಲಾಸ್ ಅವೈಲೇಬಲ್ ಇರುತ್ತೆ. ಯಾವುದೇ ರೀತಿ ಇಂಟರಪ್ಷನ್ಸ್ ಇರೋದಿಲ್ಲ. ನೀವು ಫುಲ್ ಲೆಂತ್ ಕ್ಲಾಸನ್ನು ಫ್ರೀಯಾಗಿ ನೀವು ನೋಡ್ಕೋಬಹುದು, ಯಾವುದೇ ಇಂಟರಪ್ಷನ್ಸ್ ಇಲ್ಲದೆ. ಸೊ ಇದರ ಸಬ್ಸ್ಕ್ರಿಪ್ಷನ್ ಇರೋದು ಎವ್ರಿ ಮಂತ್ ತಮಗೆ 59 ರುಪೀಸಲ್ಲಿ ಮಂತ್ಲಿ ಕರೆಂಟ್ ಅಫೇರ್ಸ್ನ ಒಂದು ಕ್ಲಾಸಸ್ ಅವೈಲೇಬಲ್ ಇರುತ್ತೆ. ತಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ತಾವು ಜಾಯ್ನ್ ಆಗ್ಬೋದು. ಇಲ್ಲ ತಾವು KAS ಮೇನ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ರೆ KAS ಮೇನ್ಸ್ನ ಹಳೆಯ ಪ್ರಶ್ನೆ ಪತ್ರಿಕೆಗಳ ಚರ್ಚಾ ಮೇಳ ಕೂಡ ಅವೈಲೇಬಲ್ ಇರುತ್ತೆ, ಒಂದು ಮಾಡೆಲ್ ಆನ್ಸರ್ಸ್ ಅವೈಲೇಬಲ್ ಇರುತ್ತೆ. ಸೊ ಈ ಒಂದು ಕೋರ್ಸ್ ಅಥವಾ ಈ ಒಂದು ಇನಿಷಿಯೇಟಿವ್ನ ತಾವು ತೆಗೆದುಕೊಂಡ್ರೆ ತಮಗೆ ಪ್ರಚಲಿತ ಘಟನೆಗಳು ಫ್ರೀಯಾಗಿ ಅವೈಲೇಬಲ್ ಇರುತ್ತೆ. ಸೊ ನೀವೇನಾದರೂ KAS ಮುಖ್ಯ ಪರೀಕ್ಷೆಯ ಚರ್ಚಾ ಮೇಳಕ್ಕೆ ಜಾಯಿನ್ ಆದರೆ ಸೊ ಪ್ರಚಲಿತ ಘಟನೆಗಳ ಚರ್ಚಾ ಮೇಳ ಏನಿರುತ್ತೆ ಅದು ತಮಗೆ ಫ್ರೀಯಾಗಿ ಅವೈಲೇಬಲ್ ಇರುತ್ತೆ. ಹಾಗೆ join to learn ಆ್ಯಪ್ನಲ್ಲಿ ಕೂಡ current affairs ಅವೈಲೇಬಲ್ ಇದೆ, ಟೆಸ್ಟು, ನೋಟ್ಸು, ಕ್ಲಾಸ್ ಅವೈಲೇಬಲ್ ಇದೆ. ಹಾಗೆ KAS ಮುಖ್ಯ ಪರೀಕ್ಷೆಯ ಒಂದು ಕೋರ್ಸ್ ಕೂಡ ಅವೈಲೇಬಲ್ ಇದೆ ಮತ್ತು ಅದರ ಜೊತೆಗೆ ಗ್ರಾಮ ಆಡಳಿತಾಧಿಕಾರಿಯ ನೋಟ್ಸ್ ಮತ್ತು ಟೆಸ್ಟ್ಗಳು ಕೂಡ ಅವೈಲೇಬಲ್ ಇರುತ್ತೆ. ತಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ join to learn ಆ್ಯಪನ್ನು ಕೂಡ ತಾವು ಚೆಕ್ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.